ನಮಸ್ತೆ ಫ್ರೆಂಡ್ಸ್, my YouTube ಚಾನೆಲ್ಗೆ ಸ್ವಾಗತ. ನೋಡ್ರಿ, ಇವತ್ತು ಹೆಸ್ರು ಕಾಳು ಕಟ್ಲೆ ಹಿಟ್ಟು ಮಾಡ್ತಾಯಿರ್ತೀನಿ ಮಾಡ್ತಾಯಿದ್ದೀನಿ. ಒಂದು ಬಟ್ಲಿ ಹೆಸ್ರು ಕಾಳು ಮತ್ತು ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಮೆಣಸಿನ್ಕಾಯಿ ಒಂದು ನಾಲ್ಕು, ಶುಂಠಿ, ಕೊತ್ತಂಬರಿ, ಈರುಳ್ಳಿ ಮತ್ತು ಧನಿಯಾ ಪುಡಿ, ಖಾರದ ಪುಡಿ ಮತ್ತು ಗರಂ ಮಸಾಲ ಇದ್ದರೆ ಚಿಕನ್ ಮಸಾಲ ಆ ಥರ ಹಾಕ್ಕೊಬೋದು ಫ್ರೆಂಡ್ಸ್, ಚೆನ್ನಾಗಿರ್ತೈತೆ. ಇವಾಗ ಮಿಕ್ಸಿ ಜಾರ್ಗೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಹೆಸ್ರು ಕಾಳನ್ನ ನೀರು ಹಾಕ್ದಿರ ರುಬ್ಕೊಂಬರ್ಬೇಕು ಫ್ರೆಂಡ್ಸ್. ಹೆಸ್ರು ಕಾಳು ಕ ಹೆಸ್ರು ಕಾಳಿಗೆ ಮತ್ತು ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಬೇಕು ಫ್ರೆಂಡ್ಸ್. ನೀರು ಹಾಕಂದ್ರೆ ರುಬ್ಕೊಬೇಕು. ಉಂಡೆ ಗಾತ್ರ ಬಂದರೆ ಸಾಕು ನಮ್ಗೆ, ಉಂಡೆ ಕಟ್ಟಂಗಾದರೆ ಸಾಕು. ಅದಕ್ಕೆ ಈರುಳ್ಳಿ ಮತ್ತು ಕೊತ್ತಂಬರಿ ಮತ್ತು ಧನಿಯಾ ಪುಡಿ ಅವೆಲ್ಲ ಪುಡಿ ಎಲ್ಲ ಹಾಕ್ಬಿಟ್ಟು ಕಲ್ಸ್ಕೋಬೇಕು ನೀಟಾಗಿ. ಉಪ್ಪು ಎಲ್ಲ ಹಾಕಿ ಕಲ್ಸ್ಕೊಬಿಟ್ಟು ಮತ್ತು ಡೀಪ್ ಫ್ರೈ ಮಾಡ್ಕೊತ ಇದ್ದೀನಿ. ಆಯಿಲೆಲ್ಲನ ಮಾಡ್ಕೊಬೋದು. ಮತ್ತು ನಾನು ತವ ಇಟ್ಕೊಂಡಿದ್ದೀನಿ ನೋಡಿರಿ. ಈ ಈ ಹದಕ್ಕೆ ಬಂದರೆ ಸಾಕು, ಉಂಡೆ ಕಟ್ಟಂಗೆ ಮಾತ್ರ. ಸೇಮು ಚಿಕನ್ನು ಮಟನ್ ತಿನ್ನದೇ ಇರೋರು ಹೆಸ್ರು ಕಾಳುದು ಮತ್ತು ತೊಗರಿ ಕಾಳು ಆ ಥರ ಮಾಡ್ಕೊಂಡ್ರೆ ಫ್ರೆಂಡ್ಸ್, ಸೇಮ್ ಚಿಕನ್ ಥರನೇ ಇರ್ತೈತೆ ಫ್ರೆಂಡ್ಸ್. ಚಿಕನ್ ತಿಂದಂಗೆ ಇರ್ತೈತೆ ಫ್ರೆಂಡ್ಸ್. ನೋಡಿರಿ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊತ ಇದ್ದೀನಿ ನಾನು. ಚೆನ್ನಾಗೈತೆ ಫ್ರೆಂಡ್ಸ್. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟೈತೆ, ವಾಯ್ಸ್ ಚೇಂಜ್ ಆಗೈತೆ. ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಯಾಕಂದರೆ ಡಿಸ್ಟರ್ಬು ಟಿ ವಿ ಅದೆಲ್ಲ ಹುಡುಗರು ಸೌಂಡ್ ಇಕ್ಕಂದಕ್ಕೆ ಡಿಸ್ಟರ್ಬ್ ಆಗ್ತೈತೆ ಅಂತ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿರಿ, ಎಷ್ಟು ಚೆನ್ನಾಗೈತೆ ಗೊತ್ತಾ? ನೀವು ಮನೇಲಿ ಟ್ರೈ ಮಾಡಿರಿ, ಚೆನ್ನಾಗಿರ್ತೈತೆ. ನೋಡಿರಿ, ಕಿಸ್ ಇವಾಗ ಎರಡನೇ ಕಿತ್ತಕ್ಕೆ ಹಾಕಿದ್ದೀನಿ. ಮೇಲೆಲ್ಲ ಕರಮ್ ಕರಮ್ ಅಂತ ಇರ್ತೈತೆ, ಒಳಗೆ ಮಾತ್ರ ಸ್ಮೂತಾಗಿರ್ತೈತೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿರ್ತೈತೋ. ನಾನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು ಫ್ರೆಂಡ್ಸ್. ನೀವು ಮನೇಲಿ ಮಾಡಿರಿ, ಚೆನ್ನಾಗಿರ್ತೈತೆ. ಏನು ಜಾಸ್ತಿ ಖರ್ಚೇ ಆಗಲ್ಲ. ಎಣ್ಣೆಯಲ್ಲಿ ಹಾಕೋದೆ ಅಂತ ಏನಿಲ್ಲ, ದಪ್ಪ ಆಗಿಬಿಡ್ತಾರೆ ಎಣ್ಣೆಲಿ ತಿಂದರೆ ಅನ್ಸೋದೇನಿಲ್ಲ. ತವಲ್ಲೇ ಡೀಪ್ ಫ್ರೈ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರ್ತೈತೆ. ನಾವು ಹಂಗೆ ಮಾಡ್ಕೊಂಡಿರೋದು, ಎಣ್ಣೆಲ್ಲಿ ಹಾಕಿಲ್ಲ. ಬಾಯ್ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ ಫ್ರೆಂಡ್ಸ್.